ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ. ನೀವು ನೀಡುವ ಲೈಕ್ ಹೆಚ್ಚು ಜನರಿಗೆ ಈ ಮಾಹಿತಿಯನ್ನು ತಲುಪುವಂತೆ ಮಾಡುತ್ತದೆ. ಇವತ್ತಿನ ಟಾಪಿಕ್ ಬಂದು ನಿಜಕ್ಕೂ ಇವೆಯೇ ನಾಗಮಣಿ? ಇದು ಕಟ್ಟುಕತೆಯೋ ವಿಜ್ಞಾನವೋ? ಇಲ್ಲಿದೆ ಕುತೂಹಲಕಾರಿ ಮಾಹಿತಿ. ಯಾರೂ ಸಹ ಇದನ್ನು ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. I F S ಅಧಿಕಾರಿ ಸುಧಾರಾಮನ್ ಅವರು ನಾಗಮಣಿಯನ್ನು ಹೊಂದಿರುವ ಹಾವುಗಳ ಮಾತು ಸಂಪೂರ್ಣ ಪುರಾಣ ಎಂದು ಬಣ್ಣಿಸಿದ್ದಾರೆ. ಇತರ ಪ್ರಾಣಿಗಳಂತೆ ಹಾವುಗಳು ಮಾಂಸ ಮತ್ತು ಮೂಳೆಗಳಿಂದ ಮಾಡಲ್ಪಟ್ಟಿದೆ ಎಂದು ಅವರು ಬರೆಯುತ್ತಾರೆ. ಪುರಾಣದಿಂದ ಹಿಡಿದು ಅನೇಕ ಹಿಂದಿ ಚಲನಚಿತ್ರಗಳು ಮತ್ತು ಧಾರಾವಾಹಿಗಳವರೆಗೂ ನಾಗಮಣಿಯನ್ನು ಉಲ್ಲೇಖಿಸಲಾಗಿದೆ. ರಾಜ ನಾಗರಹಾವಿನಂತಹ ಕೆಲವು ಜಾತಿಯ ಹಾವುಗಳು ನಿರ್ದಿಷ್ಟ ವಯಸ್ಸಿನ ನಂತರ ತಲೆಯ ಮೇಲೆ ನಾಗಮಣಿಯನ್ನು ಇರಿಸಿಕೊಳ್ಳುತ್ತದೆ ಎಂದು ಹೇಳಲಾಗುತ್ತದೆ. ಇದು ಅಮೂಲ್ಯವಾದದ್ದು ಮತ್ತು ಅದನ್ನು ಪಡೆದವನು ಅಪಾರ ಸಂಪತ್ತನ್ನು ಮತ್ತು ಖ್ಯಾತಿಯ ಒಡೆಯನಾಗುತ್ತಾನೆ ಎಂದು ಹೇಳಲಾಗುತ್ತದೆ. ಆದರೆ ಇದು ನಿಜವಾಗಿಯೂ ಹೌದೇ? ನಾಗಮಣಿ ಎಂಬ ವಸ್ತು ಇದೆಯೇ? ವಿಜ್ಞಾನ ಏನು ಹೇಳುತ್ತದೆ? ಈ ನಾಗಮಣಿ ಬಗ್ಗೆ ಎಷ್ಟೊಂದು ಪ್ರಶ್ನೆಗಳಿವೆ. ಉತ್ತರ ಇಲ್ಲಿದೆ ನೋಡಿ ಸ್ನೇಹಿತರೆ. ಸ್ವಾತಿ ನಕ್ಷತ್ರದ ಸಮಯದಲ್ಲಿ ರಾಜ ನಾಗರಹಾವಿನ ಬಾಯಲ್ಲಿ ಮಳೆ ಹನಿಗಳು ಪ್ರವೇಶಿಸಿದಾಗ ನಾಗಮಣಿ ರೂಪುಗೊಳ್ಳುತ್ತದೆ ಎಂದು ನಂಬಲಾಗಿದೆ. ನಾಗಮಣಿಯು ನಾಗರಹಾವಿನ ಕೋರೆ ಹಲ್ಲುಗಳಲ್ಲಿ ರೂಪುಗೊಳ್ಳುತ್ತದೆ ಎನ್ನಲಾಗುತ್ತದೆ. ನಾಗಮಣಿಗೆ ಶಿವನ ಆಶೀರ್ವಾದ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ನಾಗರಹಾವು ಅದನ್ನು ತನ್ನ ಕೋರೆ ಹಲ್ಲುಗಳಿಂದ ಎಂದಿಗೂ ತೆಗೆಯುವುದಿಲ್ಲ ಎಂಬ ಮಾತುಗಳಿವೆ. ಭೂ ವಿಜ್ಞಾನದ ಪ್ರಕಾರ ನಾಗಮಣಿಯನ್ನು ಹೊಂದಿರುವ ಹಾವುಗಳ ಪ್ರಕರಣವು ಹೆಚ್ಚು ವಿವಾದಾತ್ಮಕವಾಗಿದೆ. ಹಾವಿನ ತಲೆಯೊಳಗೆ ರತ್ನ ಅಥವಾ ರೂಪುಗೊಳ್ಳುವ ಕಲ್ಪನೆಯು ಯಾವುದೇ ವೈಜ್ಞಾನಿಕ ಆಧಾರವನ್ನು ಹೊಂದಿಲ್ಲ. ಬಹುಶಃ ಜಾನಪದ ಮತ್ತು ಮೂಢನಂಬಿಕೆಯ ಪರಿಣಾಮವಾಗಿದೆ ಎಂದು ತಜ್ಞರು ಹೇಳುತ್ತಾರೆ. ವಿಜ್ಞಾನಿಗಳ ಪ್ರಕಾರ ಮನುಷ್ಯರಂತೆ ಹಾವುಗಳು ಪಿತ್ತಗಲ್ಲುಗಳನ್ನು ಹೊಂದಿರುತ್ತವೆ. ಹೀಗಿರುವಾಗ ಕಲ್ಲುಗಳಿಂದ ಉಂಟಾದ ವಸ್ತುವು ಹಾವಿನ ದೇಹವನ್ನು ತೊರೆದು ಹೊರಬಂದಾಗ ಅದನ್ನು ಜನರು ರತ್ನ ಎಂದು ತಪ್ಪಾಗಿ ಭಾವಿಸಿರಬಹುದು. ಅಲ್ಲದೆ ಈ ತಪ್ಪು ಕಲ್ಪನೆಯೇ ಮುಂದೆ ಚಾಲ್ತಿಯಲ್ಲಿರುವ ಸಾಧ್ಯತೆ ಇದೆ ಎನ್ನಲಾಗುತ್ತದೆ. I F S ಅಧಿಕಾರಿ ಸುಧಾರಾಮನ್ ಅವರು ಹಾವಿನ ದೇಹವು ಜೀವಕೋಶಗಳು ಮತ್ತು ಸ್ನಾಯುಗಳನ್ನು ಸಹ ಹೊಂದಿರುತ್ತವೆ. ಅಂತಹ ರತ್ನ ಅಥವಾ ಇತರ ಯಾವುದೇ ಅಮೂಲ್ಯವಾದ ಕಲ್ಲು ಇಲ್ಲ ಎನ್ನುತ್ತಾರೆ. ಅಲ್ಲದೆ ಹಾವುಗಳು ಸಹ ಯಾರನ್ನು ಸಂಮೋಹನಗೊಳಿಸುವುದಿಲ್ಲ. ನಾಗಮಣಿಯಂತಹ ತಪ್ಪು ಕಲ್ಪನೆಗಳಿಂದ ಪ್ರತಿ ವರ್ಷ ಸಾವಿರಾರು ಹಾವುಗಳು ಸಾಯುತ್ತಿವೆ. ಎಸ್ ಸಿ I art ಲ್ಯಾಬ್ನಲ್ಲಿ ಪ್ರಕಟವಾದ ವರದಿಯಲ್ಲಿ ಡಾಕ್ಟರ್ ಕೃಷ್ಣಕುಮಾರಿ ಚಲ್ಲಾ ಕೂಡ ನಾಗಮಣಿ ಅವರ ಹೇಳಿಕೆಯನ್ನು ಅಲ್ಲಗಳೆಯುತ್ತಾರೆ. ನಾಗಮಣಿ ಅಥವಾ ವೈಪರ್ ಸ್ಟೋನ್ ಅಥವಾ ಹಾವಿನ ಮುತ್ತುಗಳಂತಹ ವಿಷಯಗಳಿಲ್ಲ ಎಂದು ಅವರು ಬರೆಯುತ್ತಾರೆ. ಬದಲಿಗೆ ಪ್ರಾಣಿಗಳ ಮೂಳೆ ಮತ್ತು ಪ್ಲೇನ್ ಸ್ಟೋನ್ ಇದನ್ನು ಆಫ್ರಿಕಾ, ದಕ್ಷಿಣ ಅಮೆರಿಕಾ, ಭಾರತ ಮತ್ತು ಇತರ ದೇಶಗಳಲ್ಲಿ ಹಾವಿನ ಕಡಿತಕ್ಕೆ ಜಾನಪದ ಪರಿಹಾರವಾಗಿ ಬಳಸಲಾಗುತ್ತದೆ. ಈ ಸಂಪ್ರದಾಯವು ಹದಿನಾಲ್ಕನೇ ಶತಮಾನದಿಂದಲೂ ನಡೆದುಕೊಂಡು ಬಂದಿದ್ದು, ಜನರು ಇದನ್ನು ನಾಗಮಣಿ ಎಂದು ಕರೆಯುತ್ತಾರೆ ಎಂದು ಹೇಳಲಾಗಿದೆ. ಇನ್ನು ಹಿಂದೂ ಧರ್ಮದಲ್ಲಿ ಗುರುತಿಸಲಾಗುವ ಮಣಿಗಳಲ್ಲಿ ನಾಗಮಣಿಗೆ ವಿಶೇಷ ಮಹತ್ವವಿದೆ. ನಾಗಮಣಿಯನ್ನು ನಾಗರಹಾವಿನ ಸ್ವತ್ತು ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಕೆಲವು ಕಥೆಗಳ ಹೇಳುವ ಪ್ರಕಾರ ವಿಶೇಷ ದಿನದಂದು ಸರ್ಪ ಅಥವಾ ನಾಗರಹಾವು ಆ ಮಣಿಯನ್ನು ತನ್ನ ಮುಡಿಯಿಂದ ನೆಲದ ಮೇಲಿಟ್ಟು ಆ ಬೆಳಕಿನಲ್ಲಿ ಆಟವಾಡುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಇವುಗಳೆಲ್ಲ ಒಂದು ಜಾನಪದ ಕತೆ ಎನ್ನಲಾಗುತ್ತದೆ ಅಥವಾ ಮೂಢನಂಬಿಕೆ ಎಂದು ಹೇಳಲಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಇಂತಹ ಇನ್ನೂ ಅನೇಕ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ತಿಳಿಯಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಹಾಗೆ ಕಾಮೆಂಟ್ ಮತ್ತು ಶೇರ್ ಮಾಡಿ. Thank you so much.